ಏನು ಜೋರಾಗಿ ಲೆಕ್ಕ ಹಾಕ್ತಾ ಇದೆಯಾ? ಏನು ಸಮಾಚಾರ? ಲೆಕ್ಕ ಹಾಕ್ತಾಯಿದ್ದೀನಿ. ಈಗ ಅಮೇರಿಕಾದಲ್ಲಿ ಒಂದು ಡಾಲರಿಗೆ ಇಂಡಿಯನ್ ರುಪೀಸಲ್ಲಿ ಎಂಬತ್ನಾಲ್ಕು ರೂಪಾಯಿ, ಅಂದರೆ ಹತ್ತು ರೂಪಾಯಿಗೆ ಎಂಟುನೂರ ನಲ್ವತ್ತ್ಮೂರು ರೂಪಾಯಿ, ನೂರು ರೂಪಾಯಿಗೆ ಎಂಟು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ, ಸಾವಿರ ಡಾಲರಿಗೆ ಎಂಬತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆರಡು ರೂಪಾಯಿ. ಹ್ಞೂ ಅಲ್ಲಿ ತಿಂಗ್ಳಿಗೆ ಒಂದು ಸಾವಿರ ಡಾಲರ್ನ ದುಡಿದ್ರೆ ಇಂಡಿಯನ್ ರುಪೀಸಲ್ಲಿ ಎಂಬತ್ನಾಲ್ಕು ಸಾವಿರ, ಅಂದರೆ ತಿಂಗ್ಳಿಗೆ ಎಂಬತ್ನಾಲ್ಕು ಸಾವಿರ ದುಡ್ದಂಗೆ ಆಗುತ್ತೆ. ನಾನಂತೂ ಪಕ್ಕಾ ಈ ಸತಿ ಅಮೇರಿಕಕ್ಕೆ ಹೋಗೇ ಹೋಗ್ತೀನಿ. ಅಮೇರಿಕಕ್ಕೆ ಹೋಗಿ ಚೆನ್ನಾಗಿ ದುಡಿದು ಶ್ರೀಮಂತೆಯಾಗಿ ಬಂದ್ಬಿಡ್ತೀನಿ. ಓ, ಲೆಕ್ಕ ಏನೋ ಪಕ್ಕ ಇದೆ, ಆದರೆ ಇಲ್ಲಿನ ಜೀವನ ಇಲ್ಲಿಗೆ, ಅಲ್ಲಿನ ಜೀವನ ಅಲ್ಲಿಗೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ಲ ಹಾಗೆ. ಓಹೋ, ಏನು ಬಾರಿ ಅಮೇರಿಕಾಗೆ ಹೋಗಿ ಬಂದಿರೋ ಥರ ಹೇಳ್ತಾ ಇದೆಯಾ? ಹ್ಞೂ, ಹೋಗಿ ಬಂದಿದ್ದೀನಿ. ಯಾವಾಗ ಹೋಗಿ ಬಂದೆ? ಹ್ಞೂ, ಸುಧಾಮೂರ್ತಿಯವರು ಗೌರಮ್ಮನ ಜೊತೆ ಅಮೇರಿಕ ನೋಡ್ಕೊಂಡು ಬಾ ಹೋಗು ಅಂತ ಕಳಿಸ್ಕೊಟ್ಟಿದ್ರು, ಅದಕ್ಕೆ ಹೋಗಿ ನೋಡ್ಕೊಂಡು ಬಂದೆ. ಗೌರಮ್ಮನ? ಹ್ಞೂ. ಹಾಂ, ನನಗೂ ಹೇಳ್ತೀಯಾ? ನಾನು ಹೋಗಿ ಬರ್ತೀನಿ. ಹ್ಞೂ, ಹೇಳ್ತೀನಿ, ನೀನು ಹೋಗಿ ಬರುವಂತೆ ತಗೋ. ಬುಕ್ಕ ಅರ್ಥ ಆಯಿತು, ಓದ್ತೀನಿ.